ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಅನುದಾನಿತ ಪ್ರೌಢಶಾಲೆಯಲ್ಲಿ ಖಾಲಿ ಇರುವಂಥ ಶಿಕ್ಷಕರ ಹುದ್ದೆಗೆ ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಸೇವಾ ಆಶ್ರಮ ಟ್ರಸ್ಟ್ ಟ್ರಸ್ಟ್ ಎ ಪಿ ಪ್ರೌಢಶಾಲೆ, ಅಂಚಟಗೆರೆ, ಬಡ್ನಾಳ್ಕೆರೆ ಹತ್ತಿರ, ಆ, ಕಲಘಟಗಿ ರಸ್ತೆ, ಹುಬ್ಬಳ್ಳಿ. ಇಲ್ಲಿರುವಂತಹ ಅನುದಾನಿತ ಪ್ರೌಢಶಾಲೆ. ಈ ಒಂದು ಶಾಲೆಯಲ್ಲಿ ಖಾಲಿ ಇರುವಂತಹ ಶಿಕ್ಷಕ ಹುದ್ದೆಗಳು ಮತ್ತು ಯಾವ್ಯಾವ ವಿಷಯಗಳು ಮತ್ತು ಅದು ವಿದ್ಯಾರ್ಹತೆ ಏನು ಅನ್ನೋದು. ಇಲ್ಲಿ ಸಹ ಶಿಕ್ಷಕರು ಬಿ ಎ ಬಿ ಎಡ್ ಕನ್ನಡ ಹುದ್ದೆ ಇದೆ, ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಸಹ ಶಿಕ್ಷಕರು ಆ, ಇತಿಹಾಸ ಬಿ ಎ ಬಿ ಎಡ್ ಆಗಿರಬೇಕು, ಅದು ಕೂಡ ಒಂದು ಹುದ್ದೆ ಇದೆ. ಮತ್ತು ಸಹ ಶಿಕ್ಷಕರು ಬಿ ಎ ಬಿ ಎಡ್ಡು ಹಿಂದಿ, ಅದು ಒಂದು ಹುದ್ದೆ ಇದೆ. ಮ್, ಸಹ ಶಿಕ್ಷಕರು ಬಿ ಎ ಬಿ ಎಡ್ಡು ಇಂಗ್ಲೀಷ್, ಅದು ಕೂಡ ಒಂದು ಹುದ್ದೆ ಇದೆ. ಅದೇ ರೀತಿಯಾಗಿ ಸಹ ಶಿಕ್ಷಕರು B S C B Ed ವಿಜ್ಞಾನ ಒಂದು ಹುದ್ದೆ ಇದೆ. ದೈಹಿಕ ಶಿಕ್ಷಕರು B A B P Ed, ಇದು ಕೂಡ ಒಂದು ಹುದ್ದೆ ಇದೆ. ದ್ವಿತೀಯ ದರ್ಜೆ ಸಹಾಯಕರು ಕಂಪ್ಯೂಟರ್ನ ಐದು ವರ್ಷ ಅನುಭವ ಇರಬೇಕು, ಬಿ ಕಾಮ್ ಆಗಿರಬೇಕು, ಒಂದು ಹುದ್ದೆ ಇದೆ. ನಂತರ ಜವಾನ ಪಿ ಯು ಸಿ ಆಗಿರಬೇಕು, ಒಂದು ಹುದ್ದೆ ಇದೆ. ಇಷ್ಟು ಸುಮಾರು ಎಂಟು ಹುದ್ದೆಗಳು ಈ ಒಂದು ಪ್ರೌಢಶಾಲೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಯಾರೆಲ್ಲ ಬಿ ಎ ಬಿ ಎಡ್ ಆಗಿದೆ ಅಥವಾ B S C B Ed ಆಗಿದೆ ಅಥವಾ ಎಮ್ ಎ ಬಿ ಎಡ್ ಆಗಿದೆ, ಅವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕನ್ನಡ ಶಿಕ್ಷಕರು ಕನ್ನಡ ಮೇಜರನ್ನು ಓದಿರಬೇಕು, ಇಂಗ್ಲೀಷ್ ಶಿಕ್ಷಕರು ಇಂಗ್ಲೀಷ್ ಮೇಜರನ್ನು ಓದಿರಬೇಕು, ಹಿಂದಿ ಶಿಕ್ಷಕರು ಹಿಂದಿನಲ್ಲಿ ಬಿ ಎಡ್ ಆಗಿರಬೇಕು. ಅದೇ ರೀತಿಯಾಗಿ ಬಿ ಎಸ್ ಸಿ ಶಿಕ್ಷಕ, ಬಿ ಎಸ್ ಸಿ ಬಿ ಎಡ್ಡು ವಿಜ್ಞಾನ ಶಿಕ್ಷಕರು, ಅದರಲ್ಲಿ ಪಿ ಸಿ ಎಮ್ ಎ ಮತ್ತು ಸಿ ಬಿ ಜೆಡ್ ಆಗಿರಬೇಕು ಅಂತ ಹೇಳಿದ್ದಾರೆ. ಇಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಅರ್ಜಿ ಸಲ್ಲಿಸಿದಂಥ ಅಭ್ಯರ್ಥಿಗಳಿಗೆ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ಮೇಲಿನ ವಿಳಾಸಕ್ಕೆ ಅರ್ಜಿ ಸಲ್ಲಿಸತಕ್ಕದ್ದು. ಅಂದರೆ ಇಲ್ಲಿ ಕೊಟ್ಟಿರುವಂತಹ ಮೇಲಿರುವಂತಹ ವಿಳಾಸ ಇದೆಯಲ್ಲ, ಈ ಒಂದು ಎ ಪಿ ಪ್ರೌಢಶಾಲೆ, ಅಂಚಟಗೆರೆ, ಬುಡ್ನಾಳ್ಕೆರೆ ಹತ್ತಿರ, ಕಲಘಟಗಿ ರಸ್ತೆ, ಹುಬ್ಬಳ್ಳಿ, ಇಲ್ಲಿರುವಂತಹ ಒಂದು ಈ ಅಡ್ರೆಸ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಧಾರ್ ಧಾರವಾಡ ಜಿಲ್ಲೆಗೆ ಬರುತ್ತಿದ್ದು, ಇಲ್ಲಿ ಮೊಬೈಲ್ ನಂಬರನ್ನು ಕೊಟ್ಟಿದ್ದಾರೆ ಅವರು nine double eight zero three six zero two double zero, eight seven nine two six nine four zero double six. ಈ ಎರಡು ನಂಬರ್ಗೆ ಕರೆ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು.
ಅದೇ ರೀತಿಯಾಗಿ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಆ ಒಂದು ಶಾಲೆಯಲ್ಲಿ ಸಂದರ್ಶನ ಅಂದರೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ನೀವು ಅಟೆಂಡ್ ಆಗಬೇಕಾಗುತ್ತೆ. ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಈ ಅರ್ಜಿಯನ್ನು ಸಲ್ಲಿಸಿ ಆ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಇಲ್ಲಿ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದಾರೆ. ಆದಷ್ಟು ಬೇಗನೆ ನೀವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿ ಮತ್ತು ಈ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬಹುದಾಗಿರುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಸುಮಾರು ಎಂಟು ಹುದ್ದೆಗಳು ಖಾಲಿ ಇರುವಂಥದ್ದು, ಒಳ್ಳೆಯ ಅವಕಾಶ ಇದೆ. ಯಾರೆಲ್ಲ ಬಿ ಎ ಬಿ ಎಡ್ ಆಗಿ ಕಾಯ್ತಿದ್ದೀರೋ ಅವರಿಗೆ ಇದು ಒಂದು ಸುವರ್ಣ ಅವಕಾಶ. ಹಾಗಾಗಿ ಯಾರು ತಪ್ಪದೆ ಮಿಸ್ ಮಾಡದೆ ಇಲ್ಲಿ ಸಂದರ್ಶನಕ್ಕೆ ಭಾಗಿಯಾಗಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ನಿಮ್ಮ ಸ್ನೇಹಿತರಿಗೆ ಲಿಂಕನ್ನು ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ಪರ್ಧಾಜಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಯಲ್ಲಿ ಖಾಲಿ ಇರುವಂತಹ ಸಹ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಕೆನರಾ ಎಜುಕೇಷನ್ ಸೊಸೈಟಿ ಕುಮಟಾ, ಮಾನ್ಯ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ ಈ ಒಂದು ಆದೇಶದಲ್ಲಿ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ಕೆನರಾ ಎಜುಕೇಷನ್ ಸೊಸೈಟಿ ಕುಮಟಾ, ಉತ್ತರ ಕನ್ನಡ ಜಿಲ್ಲೆ ವತಿಯಿಂದ ನಡೆಯುತ್ತಿರುವ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ ಭರ್ತಿಗೆ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಕೆನರಾ ಎಜುಕೇಷನ್ ಸೊಸೈಟಿನಲ್ಲಿ ಬರುವಂತಹ ಪ್ರಮುಖ ಶಾಲೆಗಳಲ್ಲಿ ಸಹ ಶಿಕ್ಷಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಮೊದಲನೇದಾಗಿ ಗಿಬ್ಬ ಪ್ರೌಢಶಾಲೆ ಕುಮಟಾ, ಉತ್ತರ ಕನ್ನಡ ಜಿಲ್ಲೆ. ಹುದ್ದೆ ಯಾವುದು ಅಂದರೆ ಒಂದು ಹುದ್ದೆ ಇದೆ. ಇಲ್ಲಿ ಸಹ ಶಿಕ್ಷಕರು ಇಂಗ್ಲೀಷು, ಇದಕ್ಕೆ ಬೋಧನಾ ಮಾಧ್ಯಮ ಕನ್ನಡ ಇದೆ. ವಿದ್ಯಾರ್ಹತೆ B S C B Ed ಆಗಿರಬೇಕು. ಅದರ ಜೊತೆಗೆ ಮೀಸಲಾತಿ ನಿಯಮಗಳು ಯಾವುದೇ ಅನ್ವಯಿಸೋದಿಲ್ಲ. ವೇತನ ಶ್ರೇಣಿ ಬಂದುಬಿಟ್ಟು ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಪ್ರಾರಂಭದ ವೇತನ. ನಂತರ ಗಿಬ್ಬ ಬಾಲಕಿಯರ ಪ್ರೌಢಶಾಲೆ ಕುಮಟಾ, ಉತ್ತರ ಕನ್ನಡ ಜಿಲ್ಲೆ, ಇದು ಕೂಡ ಒಂದು ಹುದ್ದೆ ಇದೆ. ಇಲ್ಲಿ ಇಂಗ್ಲೀಷ್ ಭಾಷಾ ಶಿಕ್ಷಕರು, ಇಂಗ್ಲೀಷ್ ಮಾಧ್ಯಮದಲ್ಲಿ ಬೋಧನೆ ಮತ್ತು ಸಹ ಶಿಕ್ಷಕರು ವಿಜ್ಞಾನ ಪಿ ಸಿ ಎಂ ಬಿ, ಇದು ಕನ್ನಡ, ಇದು ಕೂಡ B S C B Ed ಮತ್ತು ಬಿ ಎ ಬಿ ಎಡ್ ಆಗಿರಬೇಕು. ಇದಕ್ಕೆ ವೇತನ ಬಂದುಬಿಟ್ಟು ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದು ರೂಪಾಯಿ ಪ್ರಾರಂಭದ ವೇತನ ಇರುತ್ತೆ. ಅದರ ಜೊತೆಗೆ ಇನ್ನೊಂದಿದೆ, ಮಹಾತ್ಮ ಗಾಂಧಿ ಪ್ರೌಢಶಾಲೆ ಚಿತ್ರಗಿ, ಕುಮಟಾ, ಉತ್ತರ ಕನ್ನಡ ಜಿಲ್ಲೆ, ಒಂದು ಹುದ್ದೆ ಇದೆ. ಹಿಂದಿ ಭಾಷಾ ಶಿಕ್ಷಕರು, ಇದಕ್ಕೆ ಹಿಂದಿಯಲ್ಲಿ ಬಿ ಎಡ್ ಆಗಿರಬೇಕು. ಇದಕ್ಕೆ ಯಾವುದೇ ರೀತಿಯ ಮೀಸಲಾತಿ ಅನ್ವಯ ಆಗೋದಿಲ್ಲ. ಇಲ್ಲಿ ವೇತನ ಬಂದುಬಿಟ್ಟು ಐವತ್ನಾಲ್ಕು ಸಾವಿರದ ನೂರ ಎಪ್ಪತ್ತೈದರಿಂದ ಪ್ರಾರಂಭಿಕ ವೇತನ ಪ್ರಾರಂಭ ಆಗುತ್ತದೆ.
ಇಲ್ಲಿ ಒಟ್ಟು ಕೆನರಾ ಎಜುಕೇಷನ್ ಸೊಸೈಟಿನಲ್ಲಿ ಬರುವಂತಹ ಮೂರು ಪ್ರಮುಖ ಪ್ರೌಢಶಾಲೆಗಳಲ್ಲಿ ಟೋಟಲ್ ಆಗಿ ನಾಲ್ಕು ಹುದ್ದೆಗಳ ಒಂದು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದು ಅನುದಾನಿತ ಶಾಲೆಯಾಗಿದೆ. ಯಾರೆಲ್ಲ ಅನುದಾನಿತ ಶಾಲೆಗಾಗಿ ಅರ್ಜಿಯನ್ನು ಹಾಕಬೇಕು ಅಂದ್ಕೊಂಡಿದ್ರೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಅರ್ಜಿಯನ್ನು ಡಿ ಡಿಯನ್ನು ಸಾವಿರದ ಐನೂರು ರೂಪಾಯಿ ಡಿ ಡಿಯನ್ನು ತೆಗೆಸಬೇಕಾಗುತ್ತೆ. ಕೆನರಾ ಎಜುಕೇಷನ್ ಸೊಸೈಟಿ, ಕುಮಟಾ, ಉತ್ತರ ಕನ್ನಡ ಇವರ ಹೆಸರಿಗೆ ಪಡೆದು ಸಲ್ಲಿಸತಕ್ಕದ್ದು. ಹಾಗೆ ಇದು ನೋಟಿಫಿಕೇಷನ್ ಆದಂಥ ದಿನಾಂಕ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು. ಯಾರೆಲ್ಲ ಅನುದಾನಿತ ಶಾಲೆಗೆ ಅರ್ಜಿಯನ್ನು ಹಾಕಬೇಕು ಅಂದ್ಕೊಂಡಿದ್ದೀರೋ ಅವರು ಆದಷ್ಟು ಬೇಗನೆ ಈ ಒಂದು ಶಾಲೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನೀವೇನು ಮಾಡ್ಬೋದಪ್ಪ ಅಂದರೆ ಆ ಶಾಲೆಗೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು. ಇಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಎರಡು ಪ್ರತಿಯಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗು ಅದು ಈ ನೋಟಿಫಿಕೇಷನ್ ಆಗಿ ಇಪ್ಪತ್ತೊಂದು ದಿನಗಳ ಒಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಒಂದು ಶಾಲಾ ಶಿಕ್ಷಣ ಇಲಾಖೆ, ಉತ್ತರ ಕನ್ನಡ ಜಿಲ್ಲೆ ಇವರಿಗೆ ಒಂದು ಸಲ್ಲಿಸಬೇಕು, ಮತ್ತು ಇನ್ನೊಂದು ಶಾಲೆಗೆ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಎರಡು ಪ್ರತಿಗಳನ್ನು ನಿಮ್ಮ ಮೂಲ ದಾಖಲೆಗಳ ಎಲ್ಲ ಜೆರಾಕ್ಸನ್ನು ಹಾಕಿ ಎರಡು ಪ್ರತಿಗಳಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಅನುದಾನಿತ ಶಾಲೆಗೆ ಕಾಯ್ತಾ ಇದ್ದೀರೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಇದಕ್ಕೆ ಇಂಟ್ರೂ ಡೇಟನ್ನು ಅವ್ರು ಕೊಡ್ತಾರೆ, ಇಂಟ್ರೂ ಇರುತ್ತೆ. ಇಂಟ್ರೂ ಆದಷ್ಟು ಅರ್ಜಿಯನ್ನು ಬೇಗ ಸಲ್ಲಿಸಿ. ಇಂಟರ್ವ್ಯೂಗೆ ನೀವು ಜಾಯ್ನ್ ಆದರೆ ನಿಮಗೆ ಇಂಟರ್ನಲ್ಲಿ ಡೆಮೋ ಕ್ಲಾಸಸ್ ಇರುತ್ತೆ, ಅದನ್ನು ಕೊಟ್ಟ ಮೇಲೆ ಅದರ ಮೇಲೆ ಮಾರ್ಕ್ಸ್ ಇರುತ್ತೆ. ಹಾಗಾಗಿ ಅರ್ಜಿಯನ್ನು ಆದಷ್ಟು ಬೇಗನೆ ಸಲ್ಲಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇದೇ ರೀತಿ ಅನುದಾನಿತ ಮತ್ತು ಅನುದಾನ ರಹಿತ ಶಾಲೆಗಳಲ್ಲಿ ಖಾಲಿ ಇರುವಂತಹ ಒಂದು ಹುದ್ದೆಗಳ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ ಸ್ಪರ್ಧಾ ಜಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.